ಹಲೋ, ಹ್ಮ್ ತರ್ತನ್ ತರ್ತನಾಳ ಆತ ತರ್ತನ್ ಇಡ್ನಿ ಗಜ್ಗೊಮ್ಮೆ ಫೋನ್ ಹಚ್ಬೇಡ ನನಗ್ ಸಾಕಾಯ್ತು ಮೊದ್ಲ. ಆತ ಆತ ಇಡ. ಹ್ಮ್ ಸಾಕಾಯ್ತು ನಾನು.
ಯಾರತ್ಲೆ ದೋಸ್ತ್ ಎಲ್ಲಿ ಕೂತಿ?
ಯಾನಿಲ್ಲೋ ಬಾಪ ದೋಸ್ತ, ಹ್ಞೂ ಯಾ ನಮ್ಮ ಸಂಸಾರ ಜಂಜಾಟ್ ಹಂಗ ಇರುವ.
ಆನಂದ
ಯಾನು ದೋಸ್ತ, ನನ್ ದಿನ ಮನಿಗ್ ಹೋದ್ರ ಜಗಳ, ಒಟ್ಟ ನನ್ ಜೀವನದಾಗ ನೆಮ್ಮದಿ ಅನ್ನೋದು ಸತ್ ಹೋಯ್ತು ನೋಡ್. ಯಾನ್ ಅಕ್ಕ ಹೇಳಿದ್ರೆ ನೀ ಏನ್ ಬಂದ್ ಬಗೆಹರಿಸ್ತಿದ್ದಿ?
ಮತ್ತಿದೆಲ್ಲ ಮೊದ್ಲು ಹೇಳ್ಬೇಕಲ್ಲ. ನಾ ಇಲ್ಲೋ ಸ್ವಾಮೀಜಿ ಬಗೆಹರಿಸ್ತಾರ.
ಹ್ಮ್ ಸ್ವಾಮಿ? ಯಾವ ಸ್ವಾಮಿ?
ಹುಚ್ಚಾನಂದ ಸ್ವಾಮಿ.
ಯಾವ ನಿತ್ಯಾನಂದ ಕೇಳಿ ಹುಚ್ಚಾನಂದ ಯಾವ?
ಹುಚ್ಚಾನಂದ ಅವ್ರದ್ದು ಹೆಸರೈತಿ.
ಹ್ಮ್
ನಡಿ, ಅವ್ರ ಕಡೆ ಕರ್ಕೊಂಡ್ ಹೋಗ್ತೀನಿ, ಎಲ್ಲಾ ಸಮಸ್ಯೆ ಬಗೆಹರಿಸ್ತಾರ.
ಮಳ್ಳ ಫಸ್ಟ್ ಕರ್ಕೊಂಡ್ ನಡಿ, ನಾನು ಬಗೆಹರಿಸ್ಬೇಕಾಯ್ತು ನಾನು.
ನಡಿ. ಏ ನಿನ್ ಕುಂಡ್ಲಿ ಬೇಕಾಗ್ತೈತೆ ಅಲ್ಲಿ ಸ್ವಾಮೀಜಿಗ್ ಬೇಕಾಗ್ತೈತಿ ಕುಂಡ್ಲಿ.
ಯಾಕ ರತ್ನ ಬಾ.
ಹಾ ಬರೋಬರ್ ಬಿತ್ ನೋಡ.
ಇತ್ ನೋಡ, ಏನೇ ಬಿತ್ ನೋಡ್.
ನಿನ್ನ ಗುದ್ದು ನಿನ್ನ ಕಡಿಯತ ನೋಡಿ ಈಗ.
ಏ ಮಕ್ಕಳ್ರೆ, ಗಿರಾಕಿಗಳು ಬರ್ಲತ್ತಾವ್ ಹೇಳ್ರಿ.
ಹಾ ಆತ ಆತ ತೆಗಿ ತೆಗಿ ತೆಗಿ.
ಗುರುಗಳು ನಮಸ್ತೆ.
ಗುರುಗಳು ಧ್ಯಾನ ಮಾಡತ್ತಾರ. ಗುರುಗಳ ಗಿರಿಗ್ ಬಂದವ್ರಿ, ಏ ಭಕ್ತರ್ ಬಂದಾರ್ರಿ.
ನಿನ್ ಪ್ರಾಬ್ಲಮ್?
ಯಾನ್ ಹೇಳಿದ್ರಿ ಗುರುಗಳ, ಒಟ್ಟ ಜೀವನದಾಗ ನೆಮ್ಮದಿನೇ ಇಲ್ಲ ಆಗೈತ್ ನೋಡ್ರಿ.
ಏ ನಿನ್ ಕುಂಡ್ಲಿ ತಾರು.
ಹಾ ಕುಂಡ್ರಿಬೇಕತ್ತ ಯಾನು
ಆಹಾ ಇದೇ
ಯಾನಿದೆ ರೀ?
ಹತ್ರ ಬಾ, ನನ್ ಕಣ್ಣಾಗ ನೋಡು.
ಹ್ಞೂ ಬನ್ರಿ, ನೋಡ್ಲಾತೇನ್ರಿ, ಪಿಚ್ ಕಾಣ್ಲತ್ತತ್ರಿ.
ಏನ್ ಕಾಣತೈತೆ?
ಹ್ಞೂ ಗುರುಗಳು ಎದಕ್ ಬಿಡತ್ತೀರಿ?
ಮಧ್ಯಾಹ್ನ ಕಣ್ಣ ನೋಡ ಅಂದ್ರೆ ಪಿಚ್ ಕಾಣತೈತಿ, ಅದ್ ಕಾಣತೈತಿ ತಾನು ಜಾತಕ ನೋಡತ್ ಹೇಳತ್ ನಂಗ.
ಆತಾಡ್ರಿ ಗುರುಗಳ, ತಪ್ಪತ್ ನೋಡಿ ಹೇಳ್ರಿ ಏನೈತಿ.
ನಿನ್ ಹೆಸರು ರವಿ, ನಿನ್ ಹೆಂಡತಿ ಹೆಸರು ಕಲ್ಲವ, ನಿನಗಿಬ್ರು ಮಕ್ಳು ಅದಾರ.
ಗುರುಗಳ ಕರೇನ ರೀ?
ಅವ್ರೇ ಬಾಬು ಕರುಣೆ ಐತ್ಬೇಕು.
ಏ ಗುರುಗಳ ಬಾಳ ಶಾನೆ ಅದಾರ.
ನಿನಗ್ ತಿಂಗಳ ಇಪ್ಪತ್ ಕಿಲೋ ಅಕ್ಕಿ ಬರ್ತಾವ.
ಹ್ಞೂ ರೀ.
ನಿನ್ ಹೆಂಡತಿಗೆ ಎರಡ್ ಎರಡ್ ಸಾವಿರ ಗೃಹಲಕ್ಷ್ಮಿ ಬರ್ತಾವ.
ಕರೇನು ಗುರುಗಳ, ಅದೆಲ್ಲ ಬರಬರಿನಿ ರೀ. ನನ್ ಕಷ್ಟ ಪರಿಹಾರ ಆಗ್ಬೇಕಂದ್ರ ಏನ್ ಮಾಡ್ಬೇಕ್ರಿ?
ನಿನ್ನ ಕಷ್ಟ ಪರಿಹಾರ ಆಗ್ಬೇಕಂದ್ರ ನಮ್ಮ ಮುನಿಯಪ್ಪಗ ಒಂದು ಪ್ಯಾಂಟ್ ಶರ್ಟ್, ಅವನ್ ಹೆಂಡತಿಗೆ ಒಂದ್ ರೇಷ್ಮೆ ಸೀರೆ, ಅವನ್ ಒಂದ್ ಕೂಲಿಂಗ್ ಗ್ಲಾಸು, ಅವನ್ ಖರ್ಚಿಗೆ ಒಂದ್ ಲಕ್ಷ ರೂಪಾಯಿ ಇಷ್ಟ ತೊಂಬ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಮ್ ಒಂದ್ ಲಕ್ಷ ಗುರುಗಳು, ಒಂದ್ ಲಕ್ಷ ರೀ?
ಹಾ
ಯಾನ್ರಿ ನಮ್ ಕಷ್ಟ ಐತತ್ ಬಂದ್ರ ನೀವ ಏನ್ ಕಷ್ಟ ಪಡಂಗ್ ಕಾಣತ್ತಿರ್ಲಿ?
ಅವನ್ ಕಷ್ಟ ಯಾರು ನೋಡಾರಂತ, ಅವನಿಗೆ ಖರ್ಚಿರ್ತಾವ.
ಆತಳ ಗುರುಗಳು ಕೊಡ್ತೀರ್, ಒಟ್ ನಮ್ ಕಷ್ಟ ಬಗೆ ಹರಿಬೇಕು ನೋಡ್ರಿ.
ಅಷ್ಟೆಲ್ಲಾ ತಂದು ಕೊಡು, ಎಲ್ಲಾ ಕಷ್ಟ ಪರಿಹಾರ ಮಾಡ್ಬಿಡ್ತೈತಿ ಒಟ್ಟ.
ಈಗ ನನ್ ಜಾತಕ ನಂದ್ ಭವಿಷ್ಯ ಮುಂದಿನ ಭವಿಷ್ಯ ಹೆಂಗೈತಿ ಹೇಳ್ರಲ್ಲ ನಾನು.
ನಿಮ್ಮ ಮುಂದಿನ ಭವಿಷ್ಯ ದೇವಲೋಕದಲ್ಲಿ ನಿನ್ನ ಇಂದ್ರನ ಜಾತಕ. ಎ ಸಿ ರೂಮ್ದಾಗ ಕೂತ್ ನೀ ಕೆಲ್ಸ ಮಾಡ್ತೀಯ ಅಂತ ಹೇಳಿ ಏನ್ ಕೆಲ್ಸ ಮಾಡ್ತೀನಿ?
ಗುರುಗಳು ಎ ಟಿ ಎಂ ವಾಚ್ಮ್ಯಾನ್ ಅದೇನ್ರಿ ನಾ?
ಅಲ್ಲ ಇವನು ಅವನು ಅಂದ್ರು ನಾ ಹೇಳಿ ಖರೇನ ಐತ್ಲಾ.
ಆ ಗುರುಗಳು ನೀವ್ ಹೇಳದ್ ಬರೋಬ್ಬರಿ ಐತ್ರಿ, ನಿಮ್ಗೆ ಫೋನ್ ಪೇ ಮಾಡ್ತೇನ್ರಿ, ಕ್ಯಾಶ್ ಇಲ್ಲ ನನ್ ಕಡೆ. ನಂಬರ್ ಹೇಳ್ರಿ.
ಸೆಂಪರ್ ಓ
ಬಂದದ್ ನೋಡ್ರಿ.
ಹಾ ಆತ.
ಆತ ಬರ್ತೀರಿ ಗುರುಗಳ?
ಹಾ ಬಾ.
ನಮ್ ಕುಂಡ್ಲಿ ಕೊಟ್ರ ಹೋಗಿ ಬಿಡ್ತೀರಿ ನಾವ್.
ತಗೋಪ್ಪ ನಿನ್ ಕುಂಡ್ಲಿ.
ಆತ ಗುರು, ಬರ್ತೀವ್ರಿ.
ಬರ್ರಿ ಬರ್ರಿ. ಏ ಶಿಷ್ಯ, ಒಂದ್ ತಿಂಗಳ ಬಜೆಟ್ ಐತಿ, ನಡಿ ಹೋಗುನು.
ಏನ್ರಿ ಗುರು? ನಡ್ರಿ ಹೋಗೋಣ ನಡ್ರಿ.
ನೋಡಂತಾಜ್ರ.
ಬಿಡೋ, ಅದು ನೋಡಿ ಏನ್ ಮಾಡ್ತೇನ ಅವನ.
ಯಾನ್ ಕೊಟ್ಟಿದ?
ಕುಂಡ್ಲಿ.
ಕುಂಡ್ಲಿಲ್ಲೋ, ರೇಷನ್ ಕಾರ್ಡ್ ಇತ್ತಿದ.
ರೇಷನ್ ಕಾರ್ಡ್ ಹರೀಶ್ ಕಿಮ್ಮ ಅವ ಅದಕ್ಕ ಅಕ್ಕಿ ರೇಷನ್ ಎಲ್ಲ ಬರೋಬ್ಬರಿ ಹೇಳಿದ.
ರೊಕ್ಕ ಬಿ ಹೋದ್ವು.
ಫಸ್ಟ್ ನೋಡಿ ನೋಡಿ. ಏನೋ ಸ್ವಾಮಿನ ಅಲ್ಲ ಇಲ್ಲಿ ಯಾರ ಮನೆ? Hello, Excuse me.
sir.
ಏನಾತ್ರಿ?
ಏ, ಇಲ್ಲಿ ಸ್ವಾಮಿ ಕುಂಡ್ತಿದ್ ಎಲ್ಲ ಅನ್ರಿ ಅವ?
ಯಾವ ಸ್ವಾಮಿ ರೀ?
ಏ, ಒಬ್ಬ ಸ್ವಾಮಿ ಕುಂಡ್ತಿದ್ ನೋಡ್ರಿ, ತಲೆಗೆ ಕಟ್ಕೊಂಡ್ ಇವತ್ತಿ ಹಚ್ಕೊಂಡ್.
ಭವಿಷ್ಯ ಭವಿಷ್ಯ ಹೇಳ್ತಿದ್ ನೋಡ್ರಿ ಸರ್.
ಏ ನಡ್ರಿ ನಡ್ರಿ, ನಿಮ್ಗೆ ಯಾವ ಬಕ್ರಾ ಮಾಡ್ಯಾರ ನಡ್ರಿ.
ಬಕ್ರ? ಏ, ಯಾನ್ ಹೇಳ್ತಾರೋ?
ನೋಡ್ರಿ ಸರ್, ಹೇಳ್ತಿರ್ಬೇಕ.
ಇಲ್ಲ ಇಲ್ರಿ, ಬ ನಿಮ್ಗೆ ಯಾರು ಬಕ್ರಾ ಮಾಡಿರ್ಬೇಕು ನೋಡ್ರಿ, ಹೋಗ್ಯಾರ ನೋಡ್ರಿ, ಎಲ್ಲಿ ನೋಡ್ರಿ, ಯಾರ್ರಿ? ಯಾವ ಸ್ವಾಮಿ ಇಲ್ಲ, ಯಾವ ಸ್ವಾಮಿ ಇಲ್ರಿ, ಏನಿಲ್ರಿ.
ಏ, ಯಾವ ಹುಚ್ಚಾನಂದ ನೋನ ಎಲ್ಲಿ ನಂದೆಲ್ಲ ಪರಮಾನ ನಾ ಹೋಗ್ಲಪ್ಪ.
ಹ್ಮ್ ಅವ್ನು ಗುರ್ತಾ ಇಡ್ಲಿಲ್ಪ.